ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿ ವಾಸಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಇಂದು ನಾಗರ ಪಂಚಮಿ. ಹಾಗಾಗಿ ಸಾಯಿಬಾಬಾರವರ ಅದ್ಭುತ ಚಮತ್ಕಾರದ ಕಥೆಯೊಂದು ತಿಳಿದುಕೊಳ್ಳೋಣ ಬನ್ನಿ. ಯಾರು ಶ್ರದ್ಧೆ ಭಕ್ತಿಗಳಿಂದ ಈ ಕಥೆಯನ್ನು ಕೇಳುತ್ತಾರೆಯೋ ಅವರಿಗೆ ಸಾಯಿಬಾಬಾ ಮತ್ತು ನಾಗರ ದೇವರ ಕೃಪೆಯಿಂದ ಅವರ ಚರ್ಮ ಸಮಸ್ಯೆಗಳು ಹಾಗೂ ಆರೋಗ್ಯ ಸಂಬಂಧಿ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ಹಾಗೂ ಪೂರ್ವಜನ್ಮದ ಯಾವುದೇ ದೋಷಗಳಿದ್ದರೂ ಪರಿಹಾರವಾಗುತ್ತವೆ. ಹಾಗಾದರೆ ಈ ಕಥೆಯನ್ನು ಕೇಳಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸುಮಾರು ಸಾವಿರದ ಒಂಬೈನೂರ ಎಂಟರ shirdi ನಾಗರ ಪಂಚಮಿಯ ದಿನ ಜನರು ಗಟ್ಟಿಯಾಗಿ ನಾಗದೇವತೆಯ ಪೂಜೆಗೆ ತೊಡಗಿದ್ದರು. ಹಾಲು, ಅರ್ಘ್ಯ, ಪೂಜೆ ಮತ್ತು ನಾಗಪಟಿಗಳ ಅಲಂಕಾರ ಎಲ್ಲೆಡೆ ಕಂಡುಬರುತ್ತಿತ್ತು. ಆ ದಿನ ಶಿರಡಿಯಲ್ಲಿ ಎಲ್ಲರೂ ಉತ್ಸಾಹದಿಂದಿದ್ದಾಗ ಒಂದು ವಿಚಿತ್ರ ಘಟನೆ ನಡೆಯಿತು. ಒಂದು ವಿಚಿತ್ರ ಘಟನೆ ನಡೆಯಿತು. ಗ್ರಾಮದ ಬಯಲಿನಲ್ಲಿ ದೊಡ್ಡದಾದ ವಿಷಕರ ನಾಗಸರ್ಪವು ಕಾಣಿಸಿಕೊಂಡಿತು. ಅದು ದೇವಾಲಯದ ಹತ್ತಿರ ಸುತ್ತಾಡುತ್ತಿದ್ದ ಕಾರಣ ಕೆಲವರು ಭಯದಿಂದ ಓಡಿದರು, ಕೆಲವರು ಕಲ್ಲು ಎಸೆಯಲಾರಂಭಿಸಿದರು. ಹಾವು ಸಹ ಕೋಪದಿಂದ ಹೆಡೆಯೆತ್ತಿ ಶಬ್ದ ಮಾಡತೊಡಗಿತು. ಈ ಪರಿಸ್ಥಿತಿಯಲ್ಲಿ ಕೆಲವರು ಓಡುತ್ತಾ ತಕ್ಷಣ ಸಾಯಿಬಾಬಾರವರ ದ್ವಾರಕಾಮಾಯಿ ಕಡೆಗೆ ಓಡಿ ಬಂದರು. ಸಾಯಿಬಾಬಾ ಧ್ಯಾನಾಸಕ್ತರಾಗಿದ್ದರು. ಇವರು ಗಾಬರಿಗೊಂಡು ಬಂದಿದ್ದುದನ್ನು ನೋಡಿ ಎಲ್ಲರಿಗೂ ಏಕೆ ಗಾಬರಿಯಾಗಿದ್ದೀರಾ ಎಂದು ಬಾಬಾರವರು ಕೇಳಿದರು. ಕೆಲವರು, ಬಾಬಾ, ವಿಷ ಹಾವು ಒಂದು ದೇವಾಲಯದ ಹತ್ತಿರ ಬರುತ್ತಾ ಇದೆ, ಯಾರಿಗಾದರೂ ಕಚ್ಚಬಹುದು. ಬಾಬಾರವರು ಚಿರಪರಿಚಿತ ಶಾಂತಿಯ ದೃಷ್ಟಿಯಿಂದ ನೋಡಿದರು. ಬಾಬಾ, ಭಯಪಡಬೇಡಿ, ಆ ನಾಗರಹಾವು ಒಂದು ಶಾಪದಿಂದ ಭೂಮಿಗೆ ಬಂದ ಹಳೆಯ ಆತ್ಮವಾಗಿದೆ. ಇವತ್ತು ಆತನ ಮುಕ್ತಿಯ ದಿನ. ಎಲ್ಲರೂ ಆಶ್ಚರ್ಯಚಕಿತರಾದರು. ಬಾಬಾರವರು ಹಾವನ್ನು ಹೊಡೆಯುವ ನೆಪದಲ್ಲಿ ಅಲ್ಲಿಗೆ ಹತ್ತಿರ ಹೋದರು. ಆದರೆ ಅವರು ಹಾವು ನೋಡಿದ ತಕ್ಷಣ ಬಾಬಾರ ಮುಂದೆ ಅದು ಸುಮ್ಮನೆ ಕುಳಿತುಕೊಂಡಿತು. ಬಾಬಾ ಎಡಗೈಯಿಂದ ತಮ್ಮ ಜಪಮಾಲೆ ಹಿಡಿದಿದ್ದರು. ಬಲಗೈಯನ್ನು ಹಾವಿನ ಕಡೆ ಮೇಲೆ ಎತ್ತಿ ಹಿಡಿದರು. ಓ ಹಳೆಯ ಆತ್ಮವೇ, ಇವತ್ತು ನಿನ್ನ ಪಾಪವೊಂದು ಮುಗಿಯುವುದು. ನಾನು ನಿನ್ನನ್ನು ಮುಕ್ತಗೊಳಿಸುತ್ತೇನೆ. ಅಕ್ಷರಶಃ ಆ ವಿಷಧರ ಹಾವು ಬಾಬಾರವರ ಬಳಿ ಬಂದು ತಲೆಯನ್ನು ಹಾಕಿತು. ಕುತ್ತಿಗೆ ಎತ್ತಿ ತಲೆ ಬಗ್ಗಿಸಿ ಮಣ್ಣಿಗೆ ತಾಗಿಸಿತು. ಹಾಗೆ ಕೆಲಕ್ಷಣ ಬಾಬಾರವರ ಪಾದಗಳ ಬಳಿ ತಿರುಗಿತು. ಇದನ್ನು ಕಂಡ ಜನರು ಕಣ್ಣೀರಿಟ್ಟರು. ಬಾಬಾ ಮುಗ್ಧ ಮಗು ನಗುವಿನೊಂದಿಗೆ ಹೇಳಿದರು, ಈ ಜೀವಿಯು ಹಿಂದಿನ ಜನ್ಮದಲ್ಲಿ ಒಬ್ಬ ಅಹಂಕಾರಿ ಮನುಷ್ಯನಾಗಿದ್ದನು. ಇವನಲ್ಲಿ ಅತಿಯಾದ ಅಹಂಕಾರ ತುಂಬಿತ್ತು. ಒಂದು ದಿನ ದೇವಾಲಯದ ನಾಗದೇವತೆಯನ್ನು ಅವಮಾನಿಸಿದ. ಆ ಶಾಪದ ಕಾರಣವಾಗಿ ಈ ಜನ್ಮದಲ್ಲಿ ಹಾವು ಆಗಿ ಹುಟ್ಟಿದ್ದಾನೆ. ಇವತ್ತು nag panchami. ದೇವತೆ ಆತನನ್ನು ಕ್ಷಮಿಸಿ ಮನ್ನಣೆ ನೀಡಿದ್ದಾರೆ. ನಾನು ಅವನಿಗೆ ಆಶೀರ್ವಾದ ನೀಡುತ್ತಿದ್ದೇನೆ. ಮುಕ್ತಾತ್ಮನ ಅಂತಿಮ ಯಾತ್ರೆ. ಅಷ್ಟು ಹೇಳಿದ ಕೂಡಲೇ ಆ ಹಾವು ಬಾಬಾರವರ ತಲೆಗೂ ಸುತ್ತಿ ಅಷ್ಟರಲ್ಲಿ ತನ್ನ ದೇಹವನ್ನು ತ್ಯಾಗ ಮಾಡಿತು. ಜನ ಆಶ್ಚರ್ಯದಿಂದ ನೋಡುತ್ತಿದ್ದರು. ಬಾಬಾ ಮಣ್ಣು ತೆಗೆದು ಹಾವಿಗೆ ದಹನ ವಿಧಿ ಮಾಡಿದರು. ಕೆಲವರು ಆರತಿಯನ್ನು ಎತ್ತಿದರು. ಅದರಂತೆಯೇ ಆ ದಿನ ಶಿರಡಿಯಲ್ಲಿ ಸರ್ಪಾನಂದ ಎಂದು ಪ್ರಸಿದ್ಧಿ ಪಡೆದ ದಿನವಾಯಿತು. ಕಥೆಯ ತಾತ್ಪರ್ಯ: ಪ್ರತಿಯೊಂದು ಜೀವಿಯು ಈ ಪ್ರಪಂಚದಲ್ಲಿ ಒಂದು ಪಾಠಕ್ಕೆ ಬರುತ್ತದೆ. ಬಾಬಾರವರು ಕೇವಲ ಮನುಷ್ಯರಲ್ಲ, ಸರ್ಪ, ಪಕ್ಷಿ, ಪ್ರಾಣಿ ಎಲ್ಲರಿಗೂ ಗುರುವಾಗಿದ್ದಾರೆ.
ಶುದ್ಧ ಹೃದಯದಿಂದ ಪ್ರಾರ್ಥಿಸಿದರೆ ಶಾಪವು ಆಶೀರ್ವಾದವಾಗಬಹುದು. ನಾಗಪಂಚಮಿಯಂದು ನಾವು ಹಾವುಗಳನ್ನು ಮರಣದಾಯಕ ಪ್ರಾಣಿಯೆಂದು ನೋಡುವ ಬದಲು ದೇವತೆ ರೂಪವಾಗಿ ಗೌರವಿಸಬೇಕು.
ಇನ್ನೊಂದು ಕಥೆಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸಾಯಿಬಾಬಾ ಭಕ್ತರ ವಿಪತ್ತುಗಳನ್ನು ಹೇಗೆ ನಿರೀಕ್ಷಿಸುತ್ತಿದ್ದರು ಮತ್ತು ಅವುಗಳಿಂದ ಅವರನ್ನು ಹೇಗೆ ಪಾರು ಮಾಡುತ್ತಿದ್ದರು ಎಂಬ ವಿಚಾರವನ್ನು ಈಗ ಪರೀಕ್ಷಿಸೋಣ. ಕಾಕಾ ಸಾಹೇಬ ಮೀರಕರ ಅವರ ಮಗ ಬಾಳಾಸಾಹೇಬರು ಚಿತಳೆಯಲ್ಲಿ ಪ್ರಯಾಣ ಮಾಡುತ್ತಿದ್ದರು. ದಾರಿಯಲ್ಲಿ shirdiಗೆ ಬಂದು ಬಾಬಾರವರ ದರ್ಶನ ಪಡೆದು ಯೋಗಕ್ಷೇಮ ವಿಚಾರಿಸಿದರು. ಸಾಯಿಬಾಬಾರವರ ದರ್ಶನ ಪಡೆದು ಮರಳಿ ಹೊರಡುವುದರಲ್ಲಿದ್ದರು. ಆಗ ಬಾಬಾರವರು ಬಾಳಾಸಾಹೇಬ ಮೀರಕರರಿಗೆ ಶ್ಯಾಮನನ್ನು ಜೊತೆಗೆ ಕರೆದುಕೊಂಡು ಹೋಗಲು ಸೂಚಿಸಿದರು. ಬಾಬಾರವರು ಏಕೆ ಹೇಳಿದರೆಂದು ಮೀರಕರವರಿಗೆ ಅರ್ಥವಾಗಲಿಲ್ಲ. ಆದರೆ ಬಾಬಾರವರ ಮಾತಿನ ಮೇಲೆ ನಂಬಿಕೆಯಿಟ್ಟು ಶ್ಯಾಮರವರನ್ನು ಜೊತೆಗೆ ಕರೆದುಕೊಂಡು ಹೋದರು. ಪ್ರಯಾಣ ಮಾಡುತ್ತಾ ರಾತ್ರಿ ಆಗಿದ್ದರಿಂದ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ತಂಗಿದರು. ಬಾಳಾಸಾಹೇಬರು ಪತ್ರಿಕೆಯನ್ನೋದುತ್ತಾ ಚಾಪೆಯ ಮೇಲೆ ಕುಳಿತಿದ್ದರು. ಅವರ ನಡದ ಮೇಲಿದ್ದ ಹೊದಿಕೆಯ ಮೇಲೆ ಯಾರಿಗೂ ತಿಳಿಯದಂತೆ ಒಂದು ಸರ್ಪ ಬಂದು ಕುಳಿತಿತ್ತು. ಅವರ ಜವಾನನು ಇದನ್ನು ನೋಡಿ ಹಾವು ಹಾವು ಎಂದು ಕೂಗಿಕೊಂಡನು. ಬಾಳಾಸಾಹೇಬ ನಡುಗಲಾರಂಭಿಸಿದನು. ಶ್ಯಾಮ ಅವರು ಚಕಿತರಾದರು. ಸದ್ದಿಲ್ಲದೆ ಕೋಲು ತರಲು ಹೊರಟರು. ಸರ್ಪವು ಬಾಳಾಸಾಹೇಬನನ್ನು ಬಿಟ್ಟು ಕೆಳಗಿಳಿಯಿತು. ಕೂಡಲೇ ಅದನ್ನು ಹೊಡೆದು ಕೊಂದರು. ಈ ಅಪಾಯವನ್ನು ಬಾಬಾ ಮೊದಲೇ ನಿರೀಕ್ಷಿಸಿ ಅದರಿಂದ ಅವರನ್ನು ಪಾರು ಮಾಡಿದರು. ಅಂದಿನಿಂದ ಬಾಳಾಸಾಹೇಬರಿಗೆ ಬಾಬಾ ಅವರಲ್ಲಿ ಭಕ್ತಿ ದೃಢವಾಯಿತು.
ಇನ್ನೊಂದು ಅದ್ಭುತ ಕಥೆಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಕಾಕಾಸಾಹೇಬ ದೀಕ್ಷಿತರು ಪ್ರತಿದಿನ ಏಕನಾಥ ವಿರಚಿತ ಭಾಗವತ ಮತ್ತು ಭಾವಾರ್ಥ ರಾಮಾಯಣ ಎಂಬ ಎರಡು ಗ್ರಂಥಗಳನ್ನು ಮಸೀದಿಯಲ್ಲಿ ಪಠಣ ಮಾಡುತ್ತಿರ್ತಾರೆ. ಒಂದ್ಸಲಿ ಹಿಂಗೆ ಹನುಮಾನ ಮತ್ತು ಶ್ರೀರಾಮನ ಮಹತ್ವವನ್ನು ವಿವರಿಸ್ತಿರ್ಬೇಕಾದ್ರೆ ಪಠಿಸುತ್ತಿದ್ದಾಗ ಹೇಮಾಡ ಪಂತರ ಮೇಲೆ ಚೇಳೊಂದು ಬಂದು ಕುಳಿತಿತ್ತು. ಅದು ಅವರಿಗೆ ಗೊತ್ತಾಗಲೇ ಇಲ್ಲ. ಪರಮಾತ್ಮನ ಲೀಲೆಗಳನ್ನು ಕೇಳುತ್ತಿರುವವರನ್ನು ಪರಮಾತ್ಮನೇ ರಕ್ಷಿಸುವವನಾಗಿದ್ದರಿಂದ ಅವರಿಗೆ ಚೇಳು ಕೂತಿರುವುದು ಹೇಗೋ ತಿಳಿಯಿತು. ಅದು ಸಹ ಕಥೆಯನ್ನು ಕೇಳುತ್ತಿರುವಂತೆ ಭಾಸವಾಗಿತ್ತು. ಹೇಮಾಡ ಪಂತರು ಗಲಾಟೆ ಮಾಡದೆ ದೋತರವನ್ನು ಮೆಲ್ಲಗೆ ತೆಗೆದು ಚೇಳನ್ನು ಹೊರಗೆ ತಂದು ಚೆಲ್ಲಿದರು. ಇನ್ನೊಂದು ಸಂದರ್ಭದಲ್ಲಿ ರಾತ್ರಿ ದೀಕ್ಷಿತವಾಡದ ಅಟ್ಟದ ಮೇಲೆ ಮಾತನಾಡುತ್ತಾ ಕುಳಿತಿದ್ದಾಗ ಕಿಟಕಿಯ ಸಂದಿಯಿಂದ ಒಂದು ಭಯಂಕರ ಸರ್ಪವು ಬಂದು ಸುರುಳಿ ಸುತ್ತಿಕೊಂಡು ಕುಳಿತಿತ್ತು. ಎಲ್ಲರೂ ಕೋಲು ತರಲು ಹೊರಟರು. ಅದನ್ನು ಹೊಡೆಯಲು ಪ್ರಯತ್ನಪಟ್ಟರು. ಆದರೂ ಅದು ಸಿಗದೆ ಅದರ ಅದೇ ಸಂದಿಯ ಮೂಲಕ ಮಾಯವಾಯಿತು. ಬಾಬಾ ಅವರ ಅಭಿಪ್ರಾಯದಲ್ಲಿ ಸಕಲ ಜೀವರಾಶಿಗಳಲ್ಲಿಯೂ ಪರಮಾತ್ಮ ಜೀವಿಸಿರುತ್ತಾನೆ. ಆದ್ದರಿಂದ ನಾವು ಸಕಲ ಪ್ರಾಣಿ ಪಕ್ಷಿಗಳಲ್ಲಿಯೂ ಜೀವರಾಶಿಗಳಲ್ಲಿಯೂ ಪ್ರಯೇ ದಯೆ ಮತ್ತು ಪ್ರೀತಿಯನ್ನು ತೋರಬೇಕು. ವಿನಾಕಾರಣ ಕೊಲ್ಲುವುದು, ಅವಕ್ಕೆ ಹಾನಿ ಮಾಡುವುದು ಒಳ್ಳೆಯದಲ್ಲ ಎಂದು ಬಾಬಾ ಎಲ್ಲರಿಗೂ ಉಪದೇಶಿಸಿದರು.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ nag panchami ಯ ವಿಶೇಷ ಕತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.